T V nine network ಆಯೋಜನೆ ಮಾಡಿರುವಂತಹ T V nine lifestyle automobile and furniture ಎಕ್ಸ್ಪೋಗೆ ಇವತ್ತಿನಿಂದ ಅದ್ದೂರಿ ಚಾಲನೆ ಸಿಕ್ಕಿದೆ. So T V nine automobile expo ಅಂತ ಅಂದಾಗ ಎಲ್ರಿಗೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇರುತ್ತೆ ಗ್ರಾಹಕರಿಗೆ. ಯಾಕಂದರೆ ಪ್ರತಿ ವರ್ಷವೂ ಕೂಡ ಇಲ್ಲಿ ಬರುವಂತಹ ಗ್ರಾಹಕರು ತುಂಬ ಖುಷಿ ಖುಷಿಯಿಂದ ತಮಗೆ ಇಷ್ಟವಾದ ಕಾರ್ಗಳನ್ನು ಪರ್ಚೇಸ್ ಮಾಡಿ ತುಂಬ ಸಂತೋಷದಿಂದ ಇಲ್ಲಿಂದ ಅವರು ಖುಷಿ ಖುಷಿಯಿಂದ ಹೋಗಿರುವಂಥದ್ದು. ಸೊ ಅದೇ ಟಿ ವಿ ನೈನ್ ಆಟೋಮೊಬೈಲ್ ಎಕ್ಸ್ಪೋದ ಒಂದು ಸ್ಪೆಷಾಲಿಟಿ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಬರುವಂತಹ ಕಾರ್ಗಳಿದೆಯಲ್ಲ, ಇದು ಲೋ ಮಾಡೆಲ್ನಿಂದ ಟಾಪ್ ಮಾಡೆಲ್ವರೆಗೂ ಇಲ್ಲಿನ ನಿಮಗೆ ಯಾವ ರೀತಿಯ ಕಾರ್ಗಳು ಬೇಕೋ ಅದೆಲ್ಲ ರೀತಿಯ ಕಾರ್ಗಳು ನಿಮಗೆ ಇಲ್ಲಿ ಲಭ್ಯ ಇರುತ್ತೆ. ಮಾರುತಿ ಸುಜುಕಿಯಿಂದ ಹಿಡಿದು ಹುಂಡೈ ಸೇರಿದಂತೆ ನೆಕ್ಸನ್, ಜೊತೆಗೆ ರೆನಾಲ್ಟ್ ಸೇರಿದಂತೆ ಕೈಗರ್, ಹಾಗೆ ನಿಮಗೆ ಹೊಸ ರೀತಿಯ ಕಾರ್ಗಳು ಕೂಡ ನಿಮಗೆ ಇಲ್ಲಿ ಲಭ್ಯ ಇರುತ್ತೆ. ಅಂದರೆ ಮಾರ್ಕೆಟ್ಗೆ ಇದೀಗ ಬಂದಿರುವಂತಹ ಟಾಪ್ ಮಾಡೆಲ್ಗಳು ಕೂಡ ನಿಮಗೆ ಲಭ್ಯ ಇರುತ್ತೆ. ನೀವು ನೋಡ್ತಾ ಇರ್ಬೋದು ಏನು ಸಖತ್ತಾಗಿದೆ, ಸೂಪರ್ಬ್ ಆಗಿದೆ ಕಾರ್ಗಳು ಅಂತ ಅಂತ ಹೇಳ್ಬಿಟ್ಟು. ಅಫ್ಕೋರ್ಸ್ ಏನಂತಂದರೆ ಒಂದು ಫ್ಯಾಮಿಲಿ ಅಂತ ಅಂದಾಗ ಎಲ್ರಿಗೂ ಒಂದು ಕಾರ್ ತಗೋಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಸ್ಪೆಷಲಿ ದಸರಾ ಹಬ್ಬ ಬಂತು ಅಂತ ಅಂದರೆ ಜಂಬೂ ಸವಾರಿ ಅಂದರೆ ಇಡೀ ಮನೆ ಎಲ್ಲರೂ ಕೂತ್ಕೊಂಡು ಒಂದು ರೌಂಡ್ ಜಂಬೂ ಸವಾರಿ ಹೋಗಿ ಬರಬೇಕು ಅಂತಂದರೆ ಒಂದು ಹೊಸ ಕಾರ್ ತಗೋಬೇಕು ಅನ್ನೋ ಕನಸು ಎಲ್ರಿಗೂ ಇದ್ದೇ ಇರುತ್ತೆ. ಸೊ ನಿಮಗೆ ಏನಾದರೂ ಡಿಸ್ಕೌಂಟ್ ದರದಲ್ಲಿ ದಸರಾ ಹಬ್ಬಕ್ಕೆ ಅಂತಲೇ ನಮ್ಮ ಟಿ ವಿ ನೈನ್ ಎಕ್ಸ್ಪೋದಿಂದ ಸಖತ್ತಾಗಿ ಡಿಸ್ಕೌಂಟ್ ಕೊಡಲಾಗ್ತಿದೆ. ಸೊ ಎಲ್ಲ ರೀತಿಯ ಕಾರ್ಗಳಿಗೂ ಕೂಡ ಈ ಒಂದು ಡಿಸ್ಕೌಂಟ್ ಲಭ್ಯ ಇರುವಂಥದ್ದು. ಇಲ್ಲಿನ ನೋಡ್ತಾ ಇರ್ಬೋದು, ಗ್ರಾಹಕರು ಆಲ್ರೆಡಿ ಬಂದು ಇಲ್ಲಿ ಒಂದು ಎಲ್ಲ ರೀತಿಯ ಇನ್ಫಾರ್ಮೇಷನನ್ನು ತೆಗೆದುಕೊಳ್ತಿರುವಂಥದ್ದು ಕಾರ್ ಬಗ್ಗೆ. ಸ್ಪೆಷಲಿ ಈ ಒಂದು ಕಾರ್ ಜಿಮ್ನಿ ಏನಿದೆ, ಸೊ ಸಿಕ್ಕಾಪಟ್ಟೆ ಎಲ್ರಿಗೂ I attraction ಈ ಕಾರ್ ಅಂತಲೇ ಹೇಳ್ಬೋದು. ಸೊ ಮಾತನಾಡ್ಸೋಣ, ಗ್ರಾಹಕರು ಏನು ಹೇಳ್ತಾರೆ, ಇಲ್ಲಿಗೆ ಬಂದಿರೋರು ಅವ್ರಿಗೆ ಬೇಕಾದಂಥ ಮಾಹಿತಿ ಎಲ್ಲ ಸಿಗ್ತಾ ಅಂತ ಕೇಳೋಣ. ಸರ್, ಎಲ್ಲರೂ ಬಂದ ತಕ್ಷಣ ಇದೇ ಕಾರ್ನೇ ನೋಡ್ತಿದ್ದಾರೆ. ಟಿ ವಿ ನೈನ್ ಅವರು ಆ ರೀತಿಯ ಕಾರ್ಗಳನ್ನ ಇಲ್ಲಿ ಗ್ರಾಹಕರಿಗಾಗಿ ಪ್ರೊವೈಡ್ ಮಾಡಿರುವಂಥದ್ದು. ಸೊ ಇಲ್ಲಿ ಬಂದು ಮಾಹಿತಿ ತಿಳ್ಕೊಳ್ತಿದ್ದಾರಾ, ಹೇಗೆ ಸಿಗ್ತಿದೆ ನಿಮಗೆ, ಏನು ಹೇಳ್ತೀರಿ ಅಂತ?
ಹೌದು, ನಾವು ಇದು ಚೆನ್ನಾಗಿ, ಇದು ಹಳೆ ಕಾಲದಲ್ಲಿ ಬ್ರಿಟಿಷ್ ಅವ್ರು ಓಡಿಸ್ತಾ ಇದ್ರಲ್ಲ ಆ ಟೈಪಲ್ಲಿದೆ. ಅದಕ್ಕೆ ಇದು ನೋಡಿದ ತಕ್ಷಣ ಔಟ್ಲುಕ್ಕು ಚೆನ್ನಾಗಿದೆ.
ಹ್ಮ್
ಅದಕ್ಕೋಸ್ಕರ ಈ ಕಾರ್ ಇಷ್ಟ ಆಯಿತು. ಬ ಎಲ್ಲ ಕಾರ್ ನೋಡ್ಕೊಂಡ್ ಬಂದ್ವಿ, ಈ ಕಾರ್ ಏನೋ ಒಂದು ಸ್ವಲ್ಪ ಸ್ಪೆಷಲ್ ಅನಿಸ್ತು, ಅದಕ್ಕೆ ಇದು ನೋಡೋಣ ಅಂತ ವಿಚಾರಿಸ್ವಿ.
ಹ್ಮ್ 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 ಹ್ಮ್
ರೇಟ್ ಎಲ್ಲ ರೀಸನೇಬಲ್ ಆಗಿದೆ, ಮೈಲೇಜ್ ಇದೆ, ಹಾಗಾಗಿ ಇಷ್ಟ ಆಗುತ್ತೆ ಗಾಡಿ ಇದು.
ಇನ್ಫಾರ್ಮೇಶನ್ ಎಲ್ಲ ಚೆನ್ನಾಗಿ ಸಿಕ್ತು, ಕಾರ್ಗಳು ಇಷ್ಟ ಆಯ್ತು.
ಇನ್ಫಾರ್ಮೇಷನ್ ಓಕೆ ಓಕೆ ಎಲ್ಲ ಎಲ್ಲರೂ ಇನ್ಫಾರ್ಮೇಷನ್ ಚೆನ್ನಾಗಿ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದರಲ್ಲೂ ಇವರು ತುಂಬ ಚೆನ್ನಾಗಿ ಕೊಟ್ಟರು, ಇಷ್ಟ ಆಯಿತು ಕಾರು.
ಸರ್, ಟಿ ವಿ ನೈನಲ್ಲಿ ಈ ಥರ ಒಂದು ಒಂದು ಎಕ್ಸ್ಪೋ ಮಾಡಿದಾಗ ಒಂದು ನಂಬಿಕೆ ಅಂತ ಇರುತ್ತೆ ಜನರಿಗೆ.
ಹ್ಞೂ ಹ್ಞೂ
ಅಂದರೆ ಟಿ ವಿ ನೈನ್ ಕಡೆಯಿಂದ ಆಗ್ತಿದೆ ಇದು, ಇಲ್ಲಿ ತಗೊಂಡಾಗ ನಮಗೆ ಕನ್ಫರ್ಮೇಷನ್ ಚೆನ್ನಾಗಿರುತ್ತೆ, ನಾವು ನಂಬೋದು ಅಂತ ಹೇಳಿ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಹೇಳೋದಾದ್ರೆ ಸರ್, ಗ್ಯಾರಂಟಿ ಇರುತ್ತೆ.
ಖಂಡಿತ ಇದೆ. ಟಿ ವಿ ನೈನ್ ಅವರು ಟಿ ವಿ ನೈನ್ ಅವರು ಯಾವುದೇ ಫಂಕ್ಷನ್ ಪ್ರೋಗ್ರಾಮ್ ಮಾಡಿದ್ರು ಏನೇ ಮಾಡಿದ್ರು ಒಂದು ಸ್ವಲ್ಪ ಗ್ಯಾರಂಟಿಯಾಗೇ ಇರುತ್ತೆ, ಅದರಲ್ಲೇನು ಎರಡನೇ ಮಾತು ಬೇಡ.
ಅದರಲ್ಲೂ ಈ ಥರ ಕಾರ್ದು ಇದು ಮಾಡಿರೋದ್ರಿಂದ ಇನ್ನೂ ನಮಗೆ ಖುಷಿ ಆಗ್ತದೆ. ಯಾಕೆಂದರೆ ನಾವು ಶೋರೂಮ್ಗೆ ಹೋಗ್ಬಿಟ್ಟು ನಾವು ನೋಡಲಿಕ್ಕಾಗಲ್ಲ. ಇಲ್ಲಿ ಬಂದಂದರೆ ನಿಮ್ಗೆ ಹಲವಾರು ಶೋರೂಮು, ಯಾವ್ದು ಕಾರ್ ಬೇಕೋ ನಾವು ಇಷ್ಟಪಟ್ಟು ತಗೊಳ್ಬೋದು. ಅದರಲ್ಲೂ ಇದ್ರ ನಾವು ಇಷ್ಟಪಟ್ಟಿದ್ದೀವಿ. ನೋಡೋಣ, ಇದೇ ತಗೊಳ್ಬೇಕಂತಾನೂ ಇದ್ದೀವಿ.
ತಗೊಳ್ಳಿ sir, thank you, thank you.
Okay, thank you.
So ನೋಡಿದ್ರಲ್ಲ, ಇಲ್ಲಿ ಬಂದಿರೋ ಗ್ರಾಹಕರು ಏನು ಹೇಳ್ತಿದ್ದಾರೆ ಅಂತ. ತುಂಬ ರೀಸನಬಲ್ ಪ್ರೈಸಲ್ಲಿ ನಮಗೆ ಕಾರ್ ಸಿಗ್ತಿದೆ ಇಲ್ಲಿ ಅನ್ನೋ ಒಂದು ಮಾತನ್ನ ಹೇಳ್ತಿದ್ದಾರೆ. ಜೊತೆಗೆ ಬರೀ ಕಾರ್ಸ್ ಅಷ್ಟೇ ಅಲ್ಲ, ಎಲೆಕ್ಟ್ರಿಕ್ ಕಾರ್ ಮತ್ತು ಎಲೆಕ್ಟ್ರಿಕ್ ಬೈಕ್ ಕೂಡ ಇಲ್ಲಿ ನಿಮಗೆ ಲಭ್ಯ ಇರುತ್ತೆ. ಸೊ ನೀವೊಂದು ಕಾರ್ ತಗೋಬೇಕು, ಒಂದು ಸೂಕ್ತವಾದ ಅಂದರೆ ನಿಮಗೆ ಇಷ್ಟವಾದ ಕಾರ್ ತಗೋಬೇಕು ಅಂತ ಅಂದರೆ Thripuravasini ಯಲ್ಲಿ ನಡೀತಿರೋ ಈ ಒಂದು ಟಿ ವಿ ನೈನ್ ಎಕ್ಸ್ಪೋ ಬರೀ ಒಂದಿನ ಅಲ್ಲ, ಮೂರು ದಿನಗಳ ಕಾಲ ನಡೆಯುತ್ತೆ. ಸೊ ಆದಷ್ಟು ಬೇಗ ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ, ಒಂದು ಸುಂದರವಾದ ಒಂದು ತುಂಬಾನೇ ಚೆನ್ನಾಗಿರೋ ಕಾರ್ನ ತೆಗೆದುಕೊಂಡು ಹೋಗಿ. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ ಮಂಗಳ ರಾಜ್ಗೋಪಾಲ್, ಟಿವಿ ನೈನ್ ಬೆಂಗಳೂರು.